ಅತ್ತೆ, ಹ್ಞೂ ಚೆನ್ನಾಗಿದ್ಯಾ? ಓ ನಂದು ಏನು ಚಂದ ಬಾವ, ನೀನು ಚೆನ್ನಾಗಿರ್ಬೇಕು ಕಣ್ಮಗ್ಲೆ, ಯಾಕೆ ನೀನು ಚೆನ್ನಾಗಿರ್ಬಾರ್ದು ಅಂತ ಹೇಳಿದತ್ತೆ. ಅಯ್ಯೋ ವಿಷಯ ಗೊತ್ತಾಯ್ತು ಮಗ, ನಂಗೆ ಭಾಳ ಬೇಜಾರಾಯ್ತು ಕಣೆ. ಕ್ವಾನ್ಗುವೆ ಡೈವರ್ಸ್ ಕೊಟ್ಟೆ ಬಿಟ್ನಲ್ಲ ಅವನು. ಏನು ಮಾಡೋಕ್ಕಾಗತ್ತೆ, ಎಲ್ಲ ನಮ್ಮ ಮನೆ ಬರ. ನಾವು ಹೇಳೋಷ್ಟೆಲ್ಲ ಹೇಳ್ದೆ ಕೇಳ್ಕೊಳ್ಳೋಷ್ಟೆಲ್ಲ ಕೇಳ್ಕೊಂಡೆ, ಕಾಲಿಗೆ ಬಿದ್ದು ಕೇಳ್ಕೊಂಡೆ, ಇನ್ನೇನು ಮಾಡೋಕ್ಕಾಗದು, ಇನ್ನೇನತ್ತೆ ಮಾಡೋಕ್ಕಾಗದು? ವರ್ಷದಿಂದ ಓಡಾಡಿ ಇನ್ನು ಡೈವರ್ಸ್ ತಕೊಂಡ್ಮೇಲೆ ಇನ್ನೇನು ಬಲವಂತದಿಂದ ಜೀವನ ಮಾಡೋಕ್ಕಾಗದ? ಬಿಡು, ಎಲ್ಲಾರು ಇರಲಿ ಚೆನ್ನಾಗಿರ್ಲಂತೆ. ನಾನು ನನ್ನ ದೂರಾಗಿ ಚೆನ್ನಾಗಿರ್ತೀನಿ ಅಂತ ಅನ್ಕೊಂಡ್ರೆ ಅವರು ಚೆನ್ನಾಗಿರ್ಲಿ ಬಿಡತ್ತೆ, ಬೇಡ ಅನ್ನಕ್ಕಾಗದ? ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರು. ಇನ್ನೇನು ನಿನ್ನ ಮಗಳು ಅಳಿಮಯ್ಯ ಫೋನ್ ಮಾಡ್ತಾರೆ, ಚೆನ್ನಾಗವ್ರೆ ಅವ ನಿನ್ ಕುಟೆ. ಹ್ಞೂ ಮಾಡ್ತಾಳೆ, ನಮ್ಗೇನು ಮಾಡ್ತಾಳೆ, ಗಂಡು ಮಾಡ್ತದೆ. ಮೊನ್ನೆ ದಿವ್ಸ ಬಂದು ನೋಡ್ಕೊಂಡು ಹೋದ್ರು ಕಣತೆ. ಅವ್ರು ಏನು ಮಾಡಾರತ್ತೆ, ಅವ್ರು ಏನು ಮಾಡೋರು? ಸಂಸಾರಗಳು ನಾವು ಹಾಳು ಮಾಡ್ಕೊಬಿಟ್ಟು ಈಗ ಅವ್ರನ್ನ ನಾವು ದೂರಂಗಿದ್ದದ? ಅವರು ಆದಷ್ಟು ಪ್ರಯತ್ನ ಪಟ್ಟರು ಒಂದು ಮಾಡಬೇಕು ಅಂದ್ಬಿಟ್ಟು ಆ ಪುಣ್ಯಾತ್ಮ ಯಾರ ಮಾತನ್ನು ಕೇಳಿಲ್ವಲ್ಲ, ಇನ್ನೇನು ಮಾಡೋಕ್ಕಾಗದು? ಏನೋ ಬಿಡತ್ತೆ, ಏನೋ ಹಣೆ ಬರೋದು ಇಷ್ಟು ದಿವಸಕ್ಕಿತ್ತು. ನನ್ನ ದೇವ್ರ ಹಣೆ ಗೊತ್ತೆ, ನಿಜಕ್ಕೂ ನಾನು ಬೇಜಾರು ಮಾಡ್ಕೊಂಡಿಲ್ಲ. ಎಲ್ಲಾರು ಇರಲಿ, ಅವ್ರು ಚೆನ್ನಾಗಿರಲಿ. ನಾನು ಅಷ್ಟೇ ಹೆಂಗೋ ನನ್ನ ಮಗಿನೂ ಸಾಕಂದವ್ರೆ, ಅವನು ಬರೋಕಿಲ್ಲ ಅಂದ್ಬಿಟ್ಟು ನಾನು ಇನ್ನೇನು ಮಾಡೋಕ್ಕಾಗದು? ಅಯ್ಯ ಇನ್ನೇನು ಮಾಡೋಕ್ಕಾಗಿಲ್ಲ, ನಮ್ಮ ಅಪ್ಪನಿಗೋಸ್ಕರ ಬದುಕಬೇಕು, ನಾನು ಬದುಕ್ತೀನಿ ಕಣತೆ. ಎಲ್ಲಾರು ಇರಲಿ ಒಟ್ಟು ಚೆನ್ನಾಗಿರ್ಲಿ ಅಂತ ನಾನು ದೇವ್ರು ಬೇಡ್ಕೊತೀನಿ ಕಣತೆ. ಹೆಂಗಾರ ಅವ್ರು ಚೆನ್ನಾಗಿದ್ರೆ ಮಕ್ಕಳನ್ನಾರ ಸಾಕ್ತಾರೆ, ಚೆನ್ನಾಗಿರ್ಲಿ ಬಿಡಿ ಅಷ್ಟೇ ನಾನು ಬೇಡ್ಕೊಳ್ಳೋದು, ಇನ್ನೇನು ಇಲ್ಲ. ಇನ್ನು ಬೇಜಾರು ಮಾಡ್ಕೊಳಕ್ಕಿಲ್ಲ. ಹತ್ತೋದು ಕರೆಯೋದು ಎಲ್ಲನೂ ಮುಗಿಸ್ಬಿಟ್ಟೆ. ಮೊನ್ನೆ ದಿವಸಕ್ಕೆ ಎಲ್ಲ ಮುಗ್ದೋದ್ಮೇಲೆ ಇನ್ಯಾಕತೆ, ಎಲ್ಲನೂ ಮುಗೀತು ಅವತ್ತಿಗೆ. ಇನ್ನು ಧೈರ್ಯ ತಂದ್ಕೊಂಡಿರ್ಬೇಕು, ಇನ್ನೇನು ಮಾಡೋಕ್ಕಾಗದು? ಈಗ ನಾನು ಹೊತ್ಕೊಂಡು ಕರ್ಕೊಂಡು ಕೂತ್ಕೊಂಡ್ರೆ ಅಪ್ಪನ ಧೈರ್ಯ ಯಾರು ಹೇಳೋರು, ಯಾರತ್ತೆ ಹೇಳೋರು? ಅದಕ್ಕೆ ಯಾವ ಸವಾಸನ ಬೇಡ ಅಂತ ನಾನು ಬಿಟ್ಟಾಕ್ತೆ ಕಣತೆ. ನೋಡ್ ಮಗ, ನಾನು ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಏನೋ ಋಣ ಸಂಬಂಧ ಇದ್ದಿದ್ದು ಇಲ್ಲಿಗಟ್ಲೆ ಅನ್ಕೊಂಡು ನಿನ್ನ ಧೈರ್ಯ ತಂದ್ಕೊಂಡು ಇನ್ಮೇಲೆ ಹೆಂಗಿರ್ಬೇಕು ಹಂಗಿರೋದು ಕಲಿ. ಯತ್ನೆ ಪತ್ನೆ ಮಾಡಬೇಡ. ಈಗ ನಿಮ್ಮ ಅಪ್ಪ ಕೊರ್ಗೋಯ್ತಾ ನೀನು ನೋಡು, ನನ್ನ ಮಗಳು ಬಾಳಿಂಗ ಆಯ್ತು ಅಂದ್ಬಿಟ್ಟು ಯತ್ನೆ ಮಾಡ್ತಾ ಕುತ್ಕೋತಾಳೆ ಅನ್ಕೊಂಡು ನೀನೊಂದು ಮೂಲೆ ಕುತ್ಕೊಳ್ಳೋದು, ಅವಯ್ಯ ಒಂದು ಮೂಲೆ ಕುತ್ಕೊಳ್ಳೋದು, ಇವೆಲ್ಲ ಬೇಡ ಕಣವ, ಸರಿಯಾ? ಅವನು ಎರ್ತಿ ತಿನ್ಕೊಂಡು ಕಷ್ಟ ಅನ್ಬೋಸಾನೆ. ಇಲ್ಲಿ ಗಂಟ್ಲು ದೇಶ ಹತ್ರ ಸುತ್ಕೊ ಬಂದವನೇವ, ಇನ್ನೇನು ಮಾಡೋಕ್ಕಾಕಿಲ್ಲ. ನೀನೇ ಅವ್ನಿಗೆ ದಿಕ್ಕು, ನಿನ್ನಗ್ ನಗಿತಾವ ಮನೆ ಒಳಗೆ ನೆಮ್ಮದಿಗಿರೋದು ಕಲಿ, ಆಯ್ತಾ? ಅಷ್ಟೇ ಕಣತೆ, ನಾನು ಅದನ್ನೇ ತೀರ್ಮಾನ ಮಾಡ್ಕೊಂಡಿನಿ ಅಷ್ಟೇ, ನಂದು ಇನ್ನೇನು ಇಲ್ಲ. ಸರಿ ಆಯ್ತವ. ಹ್ಞೂ ಹಂಗೆ ಒಂದು ಮಾತು ಕೇಳಬೇಕಾಗಿತ್ತು ಮಗ. ನೋಡು, ನೀನು ತಪ್ಪು ತಿಳ್ಕೊಳಕ್ಕಿಲ್ಲ ಅಂದ್ರೆ ನಾನು ಕೇಳ್ತೀನಿ, ಇಲ್ಲ ಅಂದರೆ ನಾನು ನಾನು ಕೇಳಕ್ಕಿಲ್ಲ ಕಣವ. ಇಲ್ಲ ಕಣತೆ, ನಾನು ತಪ್ಪು ತಿಳ್ಕೊಳಕ್ಕಿಲ್ಲ, ನಾನು ಅದೇನು ಕೇಳತ್ತೆ ನಾನು ಕೇಳ್ತೀನಿ ಕಣವ. ಇಲ್ಲಾಂದ್ರೆ ಬೇಡ ಬೇಡ ಅಂದ್ಬಿಟ್ಟು ನಾನು ಸುಮ್ಮನೆ ಇರ್ತೀನಿ. ಯಾತೆ ತಲೆಗೆ ಹುಳ ಬಿಟ್ಬಿಟ್ಟು ಈಗ ಹಿಂಗಂದ್ರೆ ನೀವು ಹೆಂಗೆ? ಹ್ಞೂ ಸರಿ ಬಿಡಿ. ಏನತ್ತೆ ಅದು ಏನು ಕೇಳಬೇಕು ಕೇಳತ್ತೆ, ಏನು ಅದರಲ್ಲೇನು ನೀವೇನು ಬೇರೆಯವರ? ವರ್ಷದಿಂದ ಪಾಪ ನೀವು ಎಷ್ಟು ನನ್ನ ಪ್ರೀತಿ ತೋರಿದಿರಿ. ನಮ್ಮ ಅವ್ವಿಲ್ಲ ಅನ್ನೋದೇ ಮರ್ತ್ಕೊಂಡಿನಿ ನಾನು, ಗೊತ್ತಾ? ನಿಮ್ಮ ಪ್ರೀತಿ ತೋರೋದಕ್ಕೆ ನಂಗೆ ಭಾಳ ಖುಷಿ ಕಾಣತ್ತೆ. ನಿಮ್ಮನ್ನ ಯಾಕೋ ಚೆನ್ನಾಗಿ ಇವಿಯಲ್ಲ, ಹಂಗಿರ್ಬೇಕು ಅಷ್ಟೇ ನಮಗೆ. ಅದೇನು ಕೇಳಬೇಕು ಅನಿಸ್ತದೆ ಕೇಳತ್ತೆ. ಅಯ್ಯೋ ಏನೂ ಇಲ್ಲ ಕಣ್ ಮಗ, ನೀನು ತಪ್ಪು ತಿಳ್ಕೊಬೇಡ, ನಮ್ಮ ಅತ್ತೆ ಮೇಲೆ ಕೋಪ ಮಾಡ್ಕೋಬೇಡ. ಒಂದು ಮಾತ ಕೇಳೋಣ ಬೇಡವಾ ಅಂತ ನಾನುವೇ ಊರಿಂದ ಬರಾಗಲೇ ಹೊಂಟ್ಕೊಂಡು ಯತ್ನೆ ಮಾಡ್ಕೊ ಬಂದೇವ, ಆಯಿತಾ? ಇದು ಹರೀಸನ್ಗೆ ಹೆಂಗೋ ಹೆಣ್ಣು ನೋಡ್ತೇವೆ ಇಲ್ಲವ, ನೀನು ಒಪ್ಕೊಂಡ್ರೆ ಹರೀಸ್ನಂಗಂದ, ಒಪ್ಕೊಂಡ್ರೆ ಲತನ್ನೇ ಮಾಡ್ಕೊಳ್ಳೋದ ಕಣವ ಮದುವೆಯ ಅಂದ್ಬಿಟ್ಟು ಅದಕ್ಕೆ ಕೇಳ್ದೆ ಕಣವ. ಹ್ಞೂ ಆಗು ಮಗ, ನನಗೊಂದು ಆಸರೆ ಆಗಿರ್ತದೆ. ಅತ್ತೆ ನಿಮ್ದು ಅಮ್ಮ ಯಾಕಂತ ನಿಮ್ಮ ಕಾಲು ಕಟ್ಕೊತೀನಿ, ಈ ಮಾತಾ ಇನ್ನೊಂದ್ಸತಿ ನಿಮ್ಮ ಬಾಯಿ ಬರೋದು ನಂಗೆ ಇಷ್ಟ ಆಯ್ಕಿಲ್ಲ. ಅದೇಕವ ಅದೇಕಂಗಂದಿಯ ನೀನು? ಹಾಂ ನಾನೇನು ತಪ್ಪು ಹೇಳ್ತಾ ಇದ್ದಾನೆ ಮಗಳೇ?
ನೋಡು, ನೀನು ಒಂಟಿಯಾಗಿದ್ದೀಯ, ನನ್ನ ಮಗನೂ ಒಂಟಿಯಾಗವನೆ, ಇಬ್ರು ಮದುವೆ ಮಾಡಿದ್ರೆ ನೆಮ್ಮದಿಯಾಗಿ ಬಾಳಾಟ ಮಾಡ್ಕೊ ಹೋಯ್ತಾರೆ ಅಂದ್ಬಿಟ್ಟು ನಾನು ಹೇಳ್ದೆ ಕಣ್ ಮಗ. ಅತ್ತೆ, ಜೀವನದಲ್ಲಿ ಭಾಳ ನೊಂದ್ಬಿಟ್ಟಿವಿ ನಾನು. ಯಾವುದೇ ಕಾರಣಕ್ಕೂ ನಾನು ಇನ್ನೊಂದು ಮದುವೆ ಆಯ್ಕಿಲ್ಲ ಕಣತ್ತೆ, ನನಗೆ ಬೇಡ. ಈಗ ಒಬ್ಬನಿಂದ ನಾನು ಅನ್ಭವಿಸಿರೋ ಸಾಕು, ಒಬ್ಬನ ಕಟ್ಕೊಂಡೆಯಾ ಇನ್ನೊಬ್ಬನ ಕಟ್ಕೊಂಡು ಮತ್ತೆ ನಾನು ತಪ್ಪು ಮಾಡೋಕ್ಕಿಲ್ಲ ಕಣತ್ತೆ ನಾನು. ಬೇಡ, ನನಗೆ ಮದುವೆ ಸವಾಸನೆ ಬೇಡ. ಏನಪ್ಪ ಅಂದರೆ ನಮ್ಮ ಅಪ್ಪನ ಅಚ್ಚುಕಟ್ಟಾಗಿ ನೋಡ್ಕೊತೀನಿ, ನಮ್ಮ ಅಪ್ಪನೇ ನನಗೆ ಎಲ್ಲವ, ನನ್ನ ಸರ್ವಸ್ವನ ನಮ್ಮ ಅಪ್ಪನೇ. ನನಗೋಸ್ಕರ ನಮ್ಮ ಅಪ್ಪ ಎಷ್ಟೆಲ್ಲ ಕಷ್ಟಪಟ್ಟದೆ, ಅವನಿಗೋಸ್ಕರ ನಾನು ಇವನೇ ಅಷ್ಟೇ ನಮ್ಮ ಅಪ್ಪನಿಗೆ. ಇಲ್ಲ ನಾನು ನಿಜಕ್ಕೂ ಯಾವತ್ತೂ ಸತ್ತೋಗ್ಬಿಡೋನು. ನಮ್ಮ ಅಪ್ಪನಿಗೆ ಧೈರ್ಯ ಹೇಳ್ಕೊಂಡು ನನಗೆ ನಮ್ಮ ಅಪ್ಪ, ನನಗೆ ನಮ್ಮ ಅಪ್ಪಗೆ ನಾನು ಬಿಟ್ರೆ ಇನ್ನು ಯಾರಿದ್ದರು? ನಮ್ಮ ಅಪ್ಪ ಇರೋಗಂಟ ಇರ್ತೀನಿ ಅಷ್ಟೇ. ನಮ್ಮ ಅಪ್ಪನಿಗೆ ಹೆಚ್ಚು ಕಮ್ಮಿ ಆದಾಗ ನಾನು ಇರೋಕ್ಕಿಲ್ಲ ಕಣತ್ತೆ. ಆವತ್ತು ನನ್ನ ಹೆಣನು ಹೋಯ್ತದೆ. ನಮ್ಮ ಅಪ್ಪನಿಗೋಸ್ಕರ ಬದುಕಿರ್ತೀನಿ ಅಷ್ಟೇ. ಅಷ್ಟು ಬಿಟ್ರೆ ಇವನು ಬಿಟ್ಟು ಇನ್ನೊಬ್ಬರು ಮದುವೆ ಆಗಬೇಕು ಅನ್ನೋದು ನನ್ನ ಕಲ್ಪನೆ ನಾನು ಮಾಡ್ಕೊಂಡಿಲ್ಲ. ನನಗೆ ಬೇಡಕ್ಕೂ ಬೇಡ ಕಣತೆ, ನೀವು ತಪ್ಪು ತಿಳ್ಕೊಬೇಡಿ. ಇನ್ನೊಂದ್ಸತಿ ಮಾತು ಕೇಳನೆ ಬೇಡಿ ಕಣತೆ. ಬೇಕಾದ್ರೆ ದಿವ್ಸನ್ಗೆ ಅದೆಲ್ಲಿ ನಿಂತ್ಕೊಂಡು ನಾನೇ ಹುಡುಕಿ ನಾನು ಮದುವೆ ಮಾಡ್ತೀನಿ. ಸರಿ ಅತ್ತೆ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ ಕಣತೆ. ನೀವು ಒಪ್ನಿಲ್ಲ ಅಂತ ಬೇಜಾರು ಮಾಡ್ಕೊಂಡು ನಮ್ಗೆ ದೂರ ಮಾಡಬೇಡಿ. ನೀವು ಹೋಯ್ತಾ ಬತ್ತಾ ಇರ್ರಿ, ನನಗೆ ಅಷ್ಟೇ ಸಾಕು ಕಣತೆ. ನಿಜಕ್ಕೂ ನಮ್ಮ ಅವ್ವ ನೋಡ್ದಂಗೆ ಆಯ್ತದೆ. ನಿಮ್ಮ ಕುಟ್ಟು ಮಾತಾಡಿದ್ರೆ ನನಗೆ ಎಷ್ಟೋ ನೆಮ್ಮದಿ, ಆ ನಮ್ಮ ನೆಮ್ಮದಿ ಇರಬೇಕು ಅಂತ ಆಸೆ ಮಾಡ್ತೀನಿ. ಹಂಗೆ ಅನ್ಕೊಂಡು ಹರಿಸು ಮದುವೆ ಆಗಬೇಕು ಅನ್ನೋದಿಲ್ಲ. ಯಾವತ್ತೂ ಹರಿಸು ನನ್ನ ಆ ದೃಷ್ಟಿ ನೋಡೇ ಇಲ್ಲ. ನಿಜವಾಗ್ಲೂ ನಾವಿಬ್ರು ಜೊತೆಲೇ ಬೆಳೆದವ್ರಲ್ವಾ, ನನಗೊಂಥರ ಅಣ್ಣನ ನೋಡ್ದಂಗೆ ಆಯ್ತದೆ ಅವನ್ನ. ಅವ್ನ ಹೆಂಗತ್ತೆ ನಾನು ಮದುವೆ ಹಾಕೋದು, ಹೆಂಗೆ ಮದುವೆ ಹಾಕೋದು ಹೇಳಿ ಕಾಲು ಕಟ್ಕೊತೀನಿ. ಆ ಥರ ನಾನು ಕಲ್ಪನೆ ಮಾಡ್ಕೊಳಕ್ಕೆ ಇಷ್ಟಪಡೋಕ್ಕಿಲ್ಲ ಕಣತೆ. ನಿಮ್ದು ಅಮ್ಮ ನಿಮ್ಮ ಕೈ ಮುಗಿತೀನಿ, ಬೇಜಾರು ಮಾಡ್ಕೋಬೇಡಿ. ಬಿಡವ ಆಯ್ತು ಬಿಡು. ಅಣ್ಣ ಅನ್ಕೊಂಡಿವ್ನಿ ಅಂತ ಅಂದಮೇಲೆ ಇನ್ನು ನಾನು ಇನ್ನೇನು ಮಾತು ಬಂದದ ನನಗೆ, ನನ್ನ ಬಾಯಲ್ಲಿ ಯಾವ ಮಾತು ಕಡ್ಸನೆ. ಆಯಿತು ಬಿಡು ಮಗ ಲತಾ, ಆಯಿತು ನಿನ್ನಿಷ್ಟ ಸರಿಯವ. ಏನೋ ಒಂದು ಮಾತು ಕೇಳಬೇಕಾಗಿತ್ತು ನೋಡು, ಅಲ್ಲಿ ಇಲ್ಲಿ ಕೇಳೋ ಬದಲಿಗೆ ನಮ್ಮದು ತಮ್ಮದು ಮಾಡ್ಕೊಂಡ್ರೆ ನೆಮ್ಮದಿಯಾಗಿರ್ತಾರೆ ಅಂದ್ಬಿಟ್ಟು ಹೇಳ್ದೆ. ಅಷ್ಟು ಬಿಟ್ರೆ ಇವ ನಿನಗೆ ಮನ್ಸು ನೋವು ಮಾಡಬೇಕು ಅನ್ನೋ ಉದ್ದೇಶ ನಂದಲ್ಲ. ಆಯ್ತಾ ಮಗಳೇ, ನೀನೇನು ಬೇಜಾರು ಮಾಡ್ಕೋಬೇಡ, ಎಲ್ಲ ಸರಿ ಆಯ್ತದೆ. ಸುಮ್ಮನಿರವೆ ಸುಮ್ಮನಿರು. ಹೆಂಗೋ ಅಪ್ಪನಿಗೋಸ್ಕರ ಬದುಕಬೇಕು ಅನ್ಕೊಂಡಿದೀಯೇ, ಬದುಕು ಚೆನ್ನಾಗಿರವ, ನಂಗೆ ಅಷ್ಟೇ ಸಾಕು. ನೀವು ಬೇಜಾರು ಮಾಡ್ಕೋಬೇಡಿ ಕಣತೆ. ಇಲ್ಲ ಬಿಡವ, ಭಾಳ ಖುಷಿನೇ ಆಯ್ತದೆ, ಖುಷಿನೇ ಆಯ್ತದೆ ಕಣ್ಮಗ ನಿಜಕ್ಕೂ. ಹೆಂಗೋ ಬಿಡು, ನೀನು ಒಳ್ಳೆತನ ನಿನ್ನ ಕಾಪಾಡೇ ಕಾಪಾಡ್ತದೆ ದೇವರು, ಕಟಾಯ್ಸೆ ಕಟಾಯಿಸ್ತಾನೆವ. ಏನೋ ನನ್ನ ತಮ್ಮನಿಗೆ ಅಚ್ಚುಕಟ್ಟಾಗಿ ನೋಡ್ಕೊಬಾ ಇರು. ಇನ್ನೇನು ನಾವು ಇನ್ನೇನು ಹೇಳಂಗಿದ್ದದು ಮಗಳೇ, ಇನ್ನೇನು ಹೇಳಂಗಿದ್ದದು ನೋಡ್ತೀವಿ ಬಿಡು, ಎಲ್ಲಾರು ನೋಡ್ತೀವಿ. ನೀನು ಬಾಯ್ ಬಿಟ್ಟೆ ನಮ್ಮ ಅಣ್ಣ ಅನ್ಕೊಂಡಿವ್ನಿ ಅಂದ್ಮೇಲೆ ನಾವು ಇನ್ನು ಮುಂದೆ ಮಾತನ್ನ ಹೇಳಂಗಿಲ್ಲ, ಬಿಡ್ಲ ಬೇಡ, ನನಗೇನು ಬೇಜಾರಿಲ್ಲವ ಆಯ್ತಾ. ಸುಮ್ಮನಿರು ಆಯಿತು, ಸುಮ್ಮನಿರು, ಬೇಜಾರು ಮಾಡ್ಕೋಬೇಡ. ಓ ನಮ್ಮ ಅತ್ತೆ ಕೇಳ್ಬಿಟ್ಲ ಅಂದ್ಬಿಟ್ಟು ಆಮೇಲೆ ಬರ್ದಂಗೆ ಆಗ್ಬಿಟ್ಟಿಯ ನೀನು. ನೀವು ಅಷ್ಟೇ ಕಣತೆ, ಮದುವೆ ಆಗ್ಲಿಲ್ಲ ಅನ್ಕೊಂಡ್ ಬೇಜಾರು ಮಾಡ್ಕೊಬಿಟ್ಟಿರಿ. ಹೇಳ್ತೇಲ್ವಾ, ನಾನೇ ಹೇಳ್ತೇಲ್ವ ಮಗಳೇ ನಿನಗೆ, ಸುಮ್ಮನಿರು. ಸರಿ ಆಯ್ತು, ನಂಗೇನು ಬೇಜಾರಿಲ್ಲ ಮಗ, ಸುಮ್ಮನಿರು. ಸರಿ ಅತ್ತೆ, ಅತ್ತೆ ಬನ್ನಿ ಊಟ ಮಾಡಿ. ಮಾಡಕ್ಕೈತೆ ಸುಮ್ಕಿರು, ಅಪ್ಪ ಬರ್ಲಿ. ಎಲ್ಗೋಯ್ತು? ಅಪ್ಪ ಹೊಲ್ತಕ್ ಹೋಗದೆ, ಬರ್ಲಿ ಹೋಗು. ಹ್ಞೂ ಅತ್ತೆ, ಒಂಚೂರು ಹಿಟ್ಟು ಮಾಡ್ಬಿಡ್ತೀನಿ ತಡೀರಿ ಮತ್ತೆ. ಹಿಟ್ಟು ಊಟ ಮಾಡಿರಾ? ಹ್ಞೂ ಮಾಡ್ತೀನಿ ಹೋಗವ, ಮಾಡ್ತೀನಿ ಹೋಗು. ಸರಿ ಅತ್ತೆ ಆಯ್ತು. ಈಗ ಬಂದ್ಲ ಮಗ ಹೊಲ್ತವಿಂದವ?
ಉಂಕನಕ ಈಗ ಬಂದೆ, ಮಾತಾಡ್ದ?
ಹ್ಞೂ ಮಾತಾಡ್ದಕ್ಕಲ್ಲ ಮಗ, ಒಪ್ತಾ ಇಲ್ಲ ಕಲ ಅವಳು, ಒಪ್ತಾ ಇಲ್ಲ ಯಾವುದೇ ಕಾರಣಕ್ಕೂ ನನ್ನ ಮದುವೆ ಹಾಕಿಲ್ಲ. ಹರೀಸು ನನ್ನ ಅಣ್ಣ ಅನ್ಕೊಂಡಿವ್ನಿ, ಜೊತೆಲೆ ಬೆಳ್ದೀವಿ ನಾವು. ನಾನಂತೆ ಮನ್ಸಲ್ಲೂ ನಾನು ಯಾವತ್ತೂ ಹಂಗೆ ಯತ್ನೆ ಮಾಡಿಲ್ಲ, ಬೇಡಕ್ಕೂ ಬೇಡಕನತ್ತೆ ಅನ್ಬಿಟ್ಲು ಕಲ. ಬಿಡ್ಲ ಮಗ, ಭಾಳ ಒಳ್ಳೆ ಹೆಣ್ಣು ಕಲ, ಯಾಕೆ ಹಂಗಾಯ್ತು ಜೀವನ, ಯಾಕೆ ಹಿಂಗೆ ಮಾಡ್ಕೊಂಡ್ಲು? ಈಗ ಚೆಂಗ್ಳು ಪಂಗ್ಳು ಆಗಿದ್ರೆ ಬದುಕು ಬಾಳ್ ನೋಡ್ಬಿಟ್ಟು ಮನೆ ನೋಡ್ಬಿಟ್ಟು ಆಯ್ತೀನಿ ಅಂತಿತ್ತಿಲ್ವಲ್ಲ.
ಹೋಗು, ಹೊಟ್ಟೆ ಉರಿತದೆ. ಇಂಥ ಮಗಳಿಗೆ ಹಿಂಗೆ ಎಣ್ಣೆ ಆಗದಲ್ಲ ಅನ್ಕೊಂಡು ನಿಜಕ್ಕೂ ಹೊಟ್ಟೆ ಉರಿತದೆ ಕಲ ಮಗ.
ಓ ಬ್ಯಾಡ ಅಂದ್ಬಿಟ್ಲಕ್ಕ. ಹೆಂಗೋ ಮನ್ಸು ಒಗ್ರಾಗಿತ್ತು ಕನಕ ನನಗೆ. ಹೊಲ್ತವ್ ನೀನು ಹೇಳ್ಬಿಟ್ಟು ಬಂದಮೇಲೆ ನನಗೆ ಎಷ್ಟೋ ಮನ್ಸು ಒಗ್ರಾಯಿತು. ಹೆಂಗೋ ನಮ್ಮ ಅಕ್ಕ ಮಗನ ಮದುವೆ ಮಾಡ್ಕೊಳಕ್ಕೆ ಒಪ್ಕೊಂಡು ಇನ್ನೇನೋ ಸರಿ ಆಯ್ತದೆ ನನ್ನ ಮಗಳ ಜೀವನ, ನಾನು ಹೆಂಗೋ ನೆಮ್ಮದಿ ಕಣ್ಣು ಮುಚ್ಬೋದು ಅನ್ಕೊಂಡಿದ್ದೆ. ಈಗ ಅದು ಇಲ್ದಂಗೆ ಆಗೋಯ್ತಲ್ಲಕ್ಕ. ಇವಳು ಏಕ್ ತುಮ್ಮಿ ಇವಳು ಅಣ್ಣ ಅನ್ಕೊಂಡಿವ್ನಿ ಅಂದರೆ ಇನ್ನೇನು ಇನ್ನೇನು ಮುಂದೆ ಮಾತೇ ಆಡಂಗಿಲ್ವಲ್ಲಕ್ಕ, ಇನ್ನೇನು ಮಾತಾಡಂಗಿದ್ದದು ನಾವು.
ಅದ್ನೆಲ್ಲ ಮಗ ನಾನು ಹೇಳ್ತಿರೋದು. ಆ ಮಾತಂದ್ಮೇಲೆ ನಾನು ಇನ್ನು ಮುಂದಕ್ಕೆ ಮಾತಾಡ್ನಿಲ್ಲ ಕಲ. ಇನ್ನೇನು ಮಾತಾಡನೆ, ಇನ್ನೇನು ಮಾತು ಬಂದದ ಬಾಯಿಂದ, ಮಾತು ಬಂದದಪ್ಪ. ಅದಕ್ಕೆ ನಾನು ಏನು ಮಾತಾಡ್ನಿಲ್ಲ. ಲೋ ಮಗ, ಅವಳು ಒಪ್ಪ ಮಗಳ ಅಲ್ಲ. ಇನ್ನೊಂದು ಮದುವೆಗೆ ಅವಳು ಯಾವುದೇ ಕಾರಣಕ್ಕೂ ಒಪ್ಪಕ್ಕೂ ಇಲ್ಲ. ನೀನುವೇ ಎಲ್ಲುವೇ ಪ್ರಯತ್ನನೂ ಮಾಡಬೇಡಪ್ಪ, ಸರಿಯಾ? ಅವಳು ಆಗ ಮಗಳು ಅಲ್ಲ. ಸುಮ್ಮನೆ ಹೇಳಿ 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 ಅವಳಿಗೆ ಯಾಕೆ ಮನ್ಸಿಗೆ ಬೇಜಾರು ಮಾಡಿಯೇ? ಯಾವ ಸುದ್ದಿನೂ ಬೇಡ, ಯಾವ ಅದೇನು ಬೇಡ. ಹೆಂಗೋ ಇರೋ ಗಂಟ ನಿಮ್ಮದೇ ಕಾಲ ಕಳ್ಕೊಂಡು ಹೋಗ್ರಪ್ಪ. ಇನ್ನೇನು ಮಾಡಿಯೇ? ನಾನು ಹೆಂಗೋ ಮಾಡ್ಕೊಳ್ಳೋದ ನನ್ನ ಮಗನಿಗೆ ಮನೆಗೆ ಹೆಂಗೋ ನಿಮ್ಮದೇ ನಮ್ಮನ್ನು ಚೆನ್ನಾಗಿ ನೋಡ್ಕೊತಾಳೆ, ನಮ್ಮದು ತಮ್ಮದು ಅಂತ ಆಸೆಗಿದ್ದೆ. ಈಗ ನೋಡ್ರಿ ಹಿಂಗೆ ಆಯ್ತಲ್ಲ, ಇನ್ನೇನು ಮಾಡೋದಪ್ಪ? ಏನು ಮಾತಾಡಕ್ಕೆ ಹೋಗ್ಬೇಡ ನೀನು, ಆ ವಿಷಯದ ಬಗ್ಗೆ ಮಾತಾಡನೆ ಬೇಡ. ಅಣ್ಣ ಅನ್ಕೊಂಡಿದೆ ಅಂತ ಅಂದ್ಮೇಲೆ ಇನ್ನೇನು ಮಾತಾಡಂಗಿದ್ದು ಅದು?
ಸರಿ ಬಿಡಕ್ಕ ಆಯಿತು, ಏನೋ ಮನೆ ಬರ ಬಿಡಕ್ಕ. ಹೆಂಗೋ ಹೊಸಿ ಖುಷಿಯಾಗಿದ್ದಿಲ್ಲ ಕನಕ ನನಗೆ, ಒಪ್ಕೋತಾಳೆ ಮದುವೆಗೆ ಹೋಯ್ತಾಳೆ, ಹೆಂಗೋ ನನ್ನ ಮಗಳು ನಿಮ್ಮದೇಗಿರೋದ ಕಣ್ಣಲ್ಲಿ ನೋಡ್ಬೋದಾಗಿತ್ತು ಅಂದ್ಕೊಂಡು ಒಂಥರ ನಿಮ್ಮದೇಗೆ ಬಂದೆ ಬಿಡು. ಏನು ಮಾಡೋಕ್ಕಾಗಿಲ್ಲ ಬಿಡಕ್ಕ, ಇನ್ನೇನು ಮಾಡೋಕ್ಕಾಗ್ತದತ್ತಾಗೆ ಎಲ್ಲ ಹಣೆ ಬರ. ನಾನು ಕೂಡ ಮಾತಾಡೀನಿ ಅಂತ ಹೇಳ್ಗಿಲ್ಬಿಟ್ಟು.
ಇಲ್ಲ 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 ಇಲ್ಲ, ಹೊಲ್ತಕ್ಕೆ ಹೋಗಿದೆ ಅಂತಲೂ ಹೇಳಿಲ್ಲ. ಸುಮ್ಮನೆ ಕೇಳಿದೆ ಎಲ್ಗೋಯ್ತು ಅಪ್ಪ ಅಂತ, ಹೊಲ್ತಕ್ಕೆ ಹೋದ್ಲು ಅಂತ ಅನ್ ಅಂದ್ಲಪ್ಪ. ನೀನು ಗೊತ್ತಿಲ್ಲದ ನಂಗೆ ಇರು ಆಯ್ತಾ? ಆ ವಿಷಯ ನಾನು ನಿನ್ಗೆ ಹೇಳಿನಿ ಕೇಳಿನಿ ಅನ್ನೋ ವಿಷಯನೇ ಗೊತ್ತಾಗತ್ತೆ ಬೇಡ ಅವಳಿಗೆ, ಆಯ್ತಲ್ಲ ಮಗ?
ಸರಿ ಕನಕ ಆಯಿತು ಬಿಡು, ಇನ್ನು ವಿಷಯದ ಬಗ್ಗೆ ಮಾತಾಡಿ ಏನು ಪ್ರಯೋಜನಕ್ಕಿಲ್ಲ. ಇನ್ನೇನು ಮಾತಾಡಿ ಏನು ಬರ್ತಿತ್ತು, ಹರಿಸಂಗೂ ಹೋಗಿ ಹೇಳ್ಬಿಡು ಹಿಂಗಂದ್ಲು ಅಂತ. ಎಲ್ಲಾರು ನೋಡು, ಒಳ್ಳೆ ಕಡೆ ಎಲ್ಲಾರು ನೋಡ್ಬಿಟ್ಟು ಮಾಡು ಮದುವೆ, ಚೆನ್ನಾಗಿರಲಿ.
ನೋಡಿ ಮಾಡೋಕ್ಕಾಯ್ತದ ಹಾಕು ಎಲ್ಲ ತಾವು ಎಲ್ಲರಿಯ ಪತ್ತೆ ಮಾಡೋಕ್ಕಾಯ್ತದ ಹಾಕ್ಲ ಮಗ, ಮಾಡೋಕ್ಕಾಯ್ತದೆ. ಅದಕ್ಕೆ ಹಂಗೆ ಅಂದೀನಿ. ಆಮೇಲೆ ಏನು ಕೇಳಿದ್ರು ಅಂದ್ಬಿಟ್ಟು ಏನು ಮಾತು ಬಿಟ್ಟು ಕಣವ ಅಂದ್ಬಿಟ್ಟು, ಇಲ್ಲ ಕಣತೆ ಮಾತು ಕಿತೆ ಆಗ್ಬಿಟ್ಟಿ ಅಂತ ಅವಳಂಗೆ ಅಂದ್ಲು.
ಅದೇ ಕನಕ ನೀನು ಅವಕ್ಕೆಲ್ಲ ತಲೆಗೆಡ್ಸ್ಕೊಬಿಟ್ಟು ಮಾತು ಕಿಟ್ಬಿಟ್ಬಿಟ್ಟಿಯೇ.
ಇಲ್ಲಕ್ಕ ಸುಮ್ಕಿಲ್ಲ ಮಗ, ನನಗೆ ದಡ್ಡಿಲ್ಲ ಅಷ್ಟಕ್ಕೆ ಮಾತು ಬಿಟ್ಕೊಂಡು ಕುತ್ಕೊಳಕ್ಕೆ. ಸುಮ್ ಕುತ್ಕೋ. ಅದೇ ಅಪ್ಪ ಬತ್ತಾ ಉಂಕನವ ಬಂದದೆ, ಕೈ ತೊಳ್ಕೊಳಕ್ಕೆ ಹೇಳಿ ಅಪ್ಪ ಕೈ ತೊಳ್ಕೊ ಊಟ ಉಣ್ಣುವೆ.
ಹ್ಞೂ ಸರಿ ಆಯಿತು, ತಗೋಬವ ಯಾಕ ತೊಳ್ಕೊಬಂದಿನಿ ಕತೆ.
ಅದೇ ನೀವು ತೊಳ್ಕೊಳ್ಳಿ. ಹ್ಞೂ ತೊಳ್ದಿನಿ ಕಣ, ತೊಳ್ದಿನಿ ತಕ ಬೈಕ ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.